ಪ್ರತಿದಿನ ಒಂದೇ ರೀತಿಯಾದಂತಹ ಊಟ ತಿಂದು ನಿಮ್ಗೆ ಬೇಜಾರಾಗಿದ್ರೆ ಈ ಒಂದು ರೆಸಿಪಿಯನ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ಇದು ನಾನು ಮನೆಯಲ್ಲಿ ಟ್ರೈ ಮಾಡಿದ್ದು ಫಸ್ಟ್ ಟೈಮು, ಆದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ಈ ಟೇಸ್ಟು ಹೋಟೆಲ್ನಲ್ಲಿ ಅಷ್ಟೇ ಅಲ್ಲ, ಮನೆ ಟೇಸ್ಟ್ನು ಚೆನ್ನಾಗಿರುತ್ತೆ. ನೀವು ಸಮೇತ ಟ್ರೈ ಮಾಡಿ. ಯಾಕೆ ಅಂತ ಅಂದ್ರೆ ನಮ್ಮ ಒಂದು ಕೈ ರುಚಿ ಏನು ಅಂತನ ಗೊತ್ತಾಗ್ಬೇಕು ಸ್ವಲ್ಪ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ನಾನಿವತ್ತು ಹೊಸದೊಂದು ರೆಸಿಪಿ ಮಾಡಿದ್ದೀನಿ, ಅದೇನಂದ್ರೆ ಪನ್ನೀರ್ ಬಟರ್ ಮಸಾಲ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ, ಸಿಂಪಲ್ ಆಗಿ ಮನೆಯಲ್ಲಿ ಹೇಗ್ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ನೀವು ಒಂದ್ಸಾರಿ ಟ್ರೈ ಮಾಡಿ ಬನ್ನಿ, ಹೇಗ್ ಮಾಡೋದು ಅಂತ ಹೇಳ್ಬಿಟ್ಟು ಫುಲ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಮಸಾಲೆ ರೆಡಿ ಇದೆ. ಇಲ್ಲಿ ಏನೇನು ಮಸಾಲೆ ಹಾಕ್ಬೇಕು ಅಂತನ ತೋರಿಸ್ತಾ ಇದ್ದೀನಿ ನೋಡಿ. ಮೇಯ್ನು ಪನ್ನೀರ್ ಬಟರ್ ಮಸಾಲೆಗೆ ಏನೇನು ಬೇಕು ಅಂತಂದ್ರೆ ಆನಿಯನ್ನು 2 ತಗೊಂಡಿದ್ದೀನಿ, ಜೊತೆಗೆ ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಕೊತ್ತಂಬರಿ, ಹಾಗೆ GRB ಅವರ ತುಪ್ಪ, ನೆಕ್ಸ್ಟು ಒಂದು 4 ಲವಂಗ, ಸ್ವಲ್ಪ ಚಕ್ಕೆ, ಒಂದು 3 ಹಸ್ರುಗಾಯಿ, ಜೊತೆಗೆ ಆನಿಯನ್ನು. ಇನ್ನು ಮಸಾಲೆ ಪದಾರ್ಥಗಳು ಬಂದರೆ ನಿಮಗೆ ಮೇಯ್ನಾಗಿ ಬೇಕಾಗಿರುವಂತಹ ಮಸಾಲೆ ಪದಾರ್ಥಗಳು ಅಂದರೆ ಜೀರಿಗೆ, ಅರಿಶಿನ ಪುಡಿ, ಖಾರದ ಪುಡಿ, ಸಾಂಬಾರು ಪುಡಿ, ಧನಿಯಾ ಪುಡಿ ಅಂತಾರೆ, ಅದನ್ನೇ ಇದು ಸಾಂಬಾರು ಪುಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಗರಂ ಮಸಾಲ, ಹಾಗೆ ಕಸ್ತೂರಿ ಮೇಥಿ, ನೆಕ್ಸ್ಟ್ ಗೋಡಂಬಿ. ಇಷ್ಟೆಲ್ಲ ಪದಾರ್ಥ ಇಟ್ಕೊಂಡಿದ್ದೀವಿ. ಇದೆಲ್ಲನ ಹಾಕ್ಬಿಟ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಇವತ್ತೊಂದು ತುಂಬ ಸ್ಪೆಷಲ್ ಆಗಿರುವಂತಹ ಒಂದು ಪನ್ನೀರ್ ಬಟರ್ ಮಸಾಲವನ್ನು ತಯಾರು ಮಾಡೋಣ. ಸಾಲ್ಟು ಮತ್ತು ಶುಗರು, ಮಿಲ್ಕು ಇದು ಅದು ಹಾಕ್ಬೇಕು. ಹಾಕ್ಬೇಕಾದ್ರೆ ಡೈರೆಕ್ಟ್ ನಾನು ನಿಮಗೆ ತೋರಿಸ್ತೀನಿ ಎಷ್ಟೆಷ್ಟು ಹಾಕ್ಬೇಕು ಏನು ಅಂತ ಹೇಳ್ಬಿಟ್ಟು. ಈಗ ಪ್ರಿಪೇರ್ ಮಾಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು ಪನ್ನೀರ್ ಬಟರ್ ಮಸಾಲ.
ಮೊದಲನೇದಾಗಿ ಒಂದು ತಾವಾನ ಇಟ್ಕೊಂಡು ಅದಕ್ಕೆ ನಾನು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ತುಪ್ಪದ ಜೊತೆಗೆ ತುಪ್ಪ ಅಥವಾ ಆಯಿಲ್ ಯಾವ್ದು ಬೇಕಾದ್ರೂ ಹಾಕೋಬೋದು. ಜೊತೆಗೆ ನಾನು ಸ್ವಲ್ಪ ಏನು ಒಂದೆರಡು ಚಕ್ಕೆ, ಲವಂಗ ಮತ್ತು ಆನಿಯನ್ ಹಾಕೊಂಡು ಫಸ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ಬೆಳ್ಳುಳ್ಳಿನೂ ಹಾಕೊಳ್ಳಿ, ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟಿಗೆ. ತುಂಬ ಚೆನ್ನಾಗೆ ಫ್ರೈ ಮಾಡಿಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ ಮಸಾಲೆ. ಸ್ವಲ್ಪ ಏನು ಒಂದು 2-3 ಅಥವಾ ಶುಂಠಿಯನ್ನು ಹಾಕೊಳ್ಳಿ. ನಾನು ಟೇಸ್ಟಿಗೆ ತಕ್ಕಂತೆ ಒಂದು 4 ಹಸ್ರುಗಾಯನ್ನು ಹಾಕ್ಕೊಂಡಿದ್ದೀನಿ.
ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು, ಆವಾಗಲೇ ಟೇಸ್ಟನ್ನು ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹಾಗೇನೆ ನಿಮಗೆ ರುಚಿಗೆ ತಕ್ಕಂತೆ ಕಸ್ತೂರಿ ಮೇಥಿಯನ್ನು ಹಾಕ್ಬಿಡಿ. ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಚೆನ್ನಾಗಿ ನೀವೆಷ್ಟು ರೋಸ್ಟ್ ಮಾಡ್ತೀರಾ ಅಷ್ಟು ಒಳ್ಳೆಯದು. ಎಷ್ಟು ರೋಸ್ಟ್ ಆಗುತ್ತೋ ಅಷ್ಟು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಜೊತೆಗೆ ಈಗ ಟೊಮೊಟೊವನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕೋಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಬೇಕು. ಜೊತೆಗೆ ಏನು ಗೋಡಂಬಿ ಸಮೇತ ಹಾಕ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಗೋಡಂಬಿ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗೇ ಬರುತ್ತೆ ಮಸಾಲೆ. ನೀವು ಸ್ವಲ್ಪ ಟೊಮೊಟೊನ ಹೆಚ್ಚಿನಾಗಿ ಹಾಕೊಳ್ಳಿ. ಟೊಮೊಟೊ ಒಂದು 4 ತೊಗೊಂಡ್ರು ಚೆನ್ನಾಗಿರುತ್ತೆ. ನಾನು 2 ತೊಗೊಂಡಿದ್ದೆ, ಸ್ವಲ್ಪ ಮಸಾಲೆ ಕಡಿಮೆ ಆಯಿತು. ಇನ್ನೂ ಹೆಚ್ಚಿನಾಗೆ ಕಲರಾಗಿ ಬರಬೇಕು ರೆಡ್ ಆಗಿ ಅಂತಂದರೆ ಟೊಮೊಟೊನ ನೀವು ಹೆಚ್ಚಿನಾಗಿ ಬಳಸ್ಬೋದು, ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಹಾಕಿದಷ್ಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗೆ ಡ್ರೈ ಮಾಡ್ಕೊಳ್ಳಿ. ನಾನು ಹಾಕಿರೋ ತುಪ್ಪ ಎಲ್ಲ ಡ್ರೈ ಆಗಿಬಿಟ್ಟಿತ್ತು. ಸೊ ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ತಾ ಇದ್ದೀನಿ. ಈಗ ಮಸಾಲ ಐಟಮ್ಗಳು ಏನೇನಿದೆ ಎಲ್ಲ ಒಂದೇ ಸರಿ ಹಾಕ್ತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು ಸಾಂಬಾರ್ ಪುಡಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ನಿಮಗೆ ಸ್ವಲ್ಪ ಏನು ಗರಂ ಮಸಾಲ ಏನಿದೆ ಅದು ಸ್ವಲ್ಪನೇ ಹಾಕೋಬೇಕು, ಜಾಸ್ತಿ ಏನು ಬೇಡ. ಸ್ವಲ್ಪ ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಆ್ಯಕ್ಚುಲಿ ಅದೇನು ಹಾಕೋದೇ ಇಲ್ಲ, ಬೇಕು ಅಂದ್ರೆ ನೀವು ಹಾಕೋಬೋದು. ಜೀರಿಗೆ ಅಷ್ಟೇ ಒಂದು ಸ್ಪೂನ್ ಅಷ್ಟು ಜೀರಿಗೆಯನ್ನು ಹಾಕೊಳ್ಳಿ. ಮಸಾಲೆ ಎಲ್ಲನೂ ಸಮೇತ ನಾನು ಒಂದೇ ಸರಿ ಹಾಕ್ತೀನಿ, ಯಾಕೆ ಅಂತ ಹೇಳ್ತೀನಿ. ಎಲ್ಲ ಮಸಾಲೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ವಾಟರ್ ಹಾಕ್ಬಿಟ್ಟು ನೀರನ್ನು ಹಾಕಿ, ನಿಮಗೆ ಗೊತ್ತಾಗುತ್ತೆ ಆಲ್ರೆಡಿ ಎಷ್ಟು ಹಾಕಬೇಕು ಅಂತ. ಮೀಡಿಯಮಾಗಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ನೀವು ಚೆನ್ನಾಗಿ ಕುದಿಸಿದ್ರೆ ಚೆನ್ನಾಗಿರುತ್ತೆ. ಅವಾಗ ಆ ನೀರಲ್ಲಿ ಇರೋದಂತಹ ಎಲ್ಲ ಒಂದು ಆ ಸ್ಮೆಲ್ಲೆಲ್ಲ ಹೋಗ್ಬಿಟ್ಟು ನಿಮಗೆ ಚೆನ್ನಾಗೊಂದು ಟೇಸ್ಟ್ ಬರುತ್ತೆ ಗಮ್ ಅಂತನ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಂತೆ ಸಾಲ್ಟು ಅಥವಾ ಇದು ಶುಗರ್ ಎರಡೂ ಹಾಕ್ಬೋದು, ಬಟ್ ನಾನೀಗ ಶುಗರ್ ಹಾಕ್ತಾ ಇದ್ದೀನಿ, ಸಾಲ್ಟು ಮುಂದೆ ಹಾಕ್ತೀನಿ ನೋಡಿ. ಚೆನ್ನಾಗೆ ಇದಾದಮೇಲೆ ಏನು ಒಂದು 5 ನಿಮಿಷ ಹಾಗೇ ಕುದೀತಾ ಇರಲಿ, ಸೈಡಿಗೆ ಎತ್ತಿಟ್ಬಿಡಿ. ಪನ್ನೀರನ್ನು ಕಟ್ ಮಾಡ್ಕೊಳ್ಳಿ. ನಿಮಗೆ ಯಾವ್ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಪನ್ನೀರನ್ನು ಆರಾಮ್ಸೆ ಕಟ್ ಮಾಡ್ಕೊಳ್ಳಿ. ನಾನು ತುಂಬ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಏನು ನಾವು ಎತ್ತಿಟ್ಟಿದ್ವ ಅದನ್ನು ಈಗ ಚೆನ್ನಾಗಿ ಆರಿದೆ. ಆರಿದ ಮೇಲೆ ಮಿಕ್ಸಿಗೆ ಹಾಕೋಬೇಕು. ಮಿಕ್ಸಿಗೆ ಆರಾಮ್ಸೆ ಅಂದರೆ ಆರಾಮಾಗಿ ಹಾಕೊಳ್ಳಿ. ತುಂಬ ಆರಿದ ಮೇಲೆ ಮಿಕ್ಸಿಗೆ ಹಾಕೋಬೇಕು. ಮುಂಚೆನೇ ನೀವು ಮಾಡಿಟ್ಟಿರೋಂತಹ ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಆರಿದ್ದಾದಮೇಲೆ ಮಿಕ್ಸಿಗೆ ಹಾಕೊಳ್ಳಿ. ಮಿಕ್ಸಿಗೆ ನಿಧಾನಕ್ಕೆ ತುಂಬ ಆರಿದ ಮೇಲೆ ಹಾಕೋಬೇಕು, ಬಿಸಿ ಇದ್ದಾಗಲೇ ಮಿಕ್ಸಿಗೆ ಹಾಕೋಬಾರ್ದು. ತದನಂತರ ಅದೇ ಒಂದು ಬಾಣಲಿ ಇಟ್ಬಿಟ್ಟು ನಾವು ತುಪ್ಪ ಅಥವಾ ಆಯಿಲ್ ಯಾವುದ್ರಲ್ಲಾದರೂ ಹಾಕೋಬೋದು. ನಾವೇನು ಮಸಾಲೆಯನ್ನು ಮಿಕ್ಸಿಗೆ ಹಾಕೊಂಡಿರ್ತೇವೆ ಆ ಮಸಾಲೆ ಫುಲ್ಲೂ ಈ ಬಾಣಲಿನಲ್ಲಿ ಹಾಕೋಬೇಕು. ಹಾಕೋಬಿಟ್ಟು ಒಂದು ಲೋ ಫ್ಲೇಮಲ್ಲಿ ಚೆನ್ನಾಗಿ ಹೀಟ್ ಮಾಡ್ಕೋಬೇಕು. ಆ ಮಸಾಲೆಗೆ ಹಾಕಿರೋ ಸ್ಮೆಲ್ಲೆಲ್ಲ ಹೋಗ್ಬೇಕು. ನಿಧಾನಕ್ಕೆ ಆಡಿಸ್ಕೊಂಡು ತುಂಬ ಚೆನ್ನಾಗಿ, ಯಾವುದೇ ರೀತಿ ಕಲರ್ ಗಿಲ್ಲರ್ ಏನೂ ಇಲ್ಲ. ನಾರ್ಮಲಾಗಿ ನಾವು ಎಲ್ಲದಕ್ಕೂ ಕೊತ್ತಂಬರಿ ಸೊಪ್ಪು ಮತ್ತು ಇದನ್ನ ಹಾಕ್ತಾ ಇರ್ತೀವಿ, ಕರ್ಬೇವು ಸೊಪ್ಪು. ಬಟ್ ನಾರ್ತ್ ಸೈಡ್ ಐಟಮ್ಸ್ಗಳಿಗೆಲ್ಲನೂ ಅತಿ ಹೆಚ್ಚು ಬಳಸೋದು ಕಸ್ತೂರಿ ಮೇಥಿ. ಅದರಿಂದ ನಾನು ಕಸ್ತೂರಿ ಮೇಥಿನ ಸ್ವಲ್ಪ ಹಾಕ್ತಾ ಇದ್ದೀನಿ. ಕಸ್ತೂರಿ ಮೇಥಿ ಹಾಕಿದ್ಮೇಲೆ ಚೆನ್ನಾಗಿ ಕುದಿ ಬಂದಮೇಲೆ ನೀವು ಏನು ಪನ್ನೀರ್ ಕ್ಯೂಬ್ಸ್ ಏನಿದೆ ಆ ಪನ್ನೀರ್ ಕ್ಯೂಬ್ಸ್ ಎಲ್ಲನೂ ಅದರಲ್ಲಿ ಹಾಕಿ. ಜಾಸ್ತಿನ ನೀವು ಅಂದರೆ ರೋಸ್ಟ್ ಆಲ್ರೆಡಿ ಆಗ್ತಾ ಇರುತ್ತೆ, ಬಟ್ ನೀವು ಜಾಸ್ತಿ ಜಾಸ್ತಿ ಅದನ್ನ ತಿರುಗ್ಸೋಕ್ಕೆಲ್ಲ ಹೋಗ್ಬಾರ್ದು. ಸಿಂಪಲಾಗಿ ಹಾಕ್ಬಿಟ್ಟು ಒಂದು 5ರಿಂದ 6 ನಿಮಿಷ ಜಸ್ಟ್ ಒಂದು ಮುಚ್ಚಿಟ್ರೆ ಸಾಕು. ನಿಮ್ಮ ಪನ್ನೀರ್ ಬಟರ್ ಮಸಾಲ ರೆಡಿ ಆಗುತ್ತೆ. ನಾನು ರುಚಿಗೆ ತಕ್ಕಂತೆ ಸಾಲ್ಟನ್ನು ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ಸಾಲ್ಟ್ ಹಾಕೊಳ್ಳಿ, ಅತಿ ಹೆಚ್ಚು ಹಾಕೊಳಕ್ಕೆ ಹೋಗ್ಬಿಡಿ. ಜೊತೆಗೆ ಟೇಸ್ಟಿಗೆ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮಿಕ್ಸ್ ಮಾಡಿಬಿಡಿ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಒಂದು 5 ಮಿನಿಟ್ಸ್ ಹಂಗೆ ಬಿಸಿ ಮೇಲೆ ಇಟ್ಬಿಟ್ಟು ನೋಡಿ, ಆಮೇಲೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅದ್ರ ಜೊತೆಗೆ ರೋಟಿ ಅಥವಾ ನಾನು ಅಥವಾ ಚಪಾತಿ ಯಾವ್ದು ಬೇಕು ಅದನ್ನು ನಿಮ್ಗೆ ಯಾವ್ದು ಇಷ್ಟ ಬೇಕೋ ಅದು ಮಾಡ್ಕೊಳ್ಳಿ. ನಾನು ಚಪಾತಿಯನ್ನು ರೆಡಿ ತಗೊಬಂದಿದ್ದೆ, ಬಟ್ ಇನ್ಸ್ಟೆಂಟಾಗಿ ಆಗಬೇಕು ಅಂದರೆ ರೆಡಿನೇ ತರಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ಚಪಾತಿನ. ಹಾಗೇನೆ ನೋಡಿ, ರೆಡಿ ಆಗೋಯ್ತು ಪನ್ನೀರ್ ಬಟರ್ ಮಸಾಲ ವಿತ್ ಚಪಾತಿ. ಬನ್ನಿ, ತುಂಬ ಅಂದರೆ ತುಂಬ ಟೇಸ್ಟ್ ಆಗಿದೆ. ತಿನ್ನೋಣ. ತುಂಬ ಅಂದರೆ ನೀವು ಮನೆಯಲ್ಲೆಲ್ಲ ಮಾಡ್ಕೋಬೇಕು ಈ ಥರ ಎಲ್ಲ, ತುಂಬ ಚೆನ್ನಾಗಿರುತ್ತೆ. ಅವಾಗ ಅವಾಗ ಮನೆಯಲ್ಲಿ ಮಾಡ್ಕೊಂಡು ತಿನ್ಬೇಕು ಹೊಸ ವಿಡಿಯೋ ಜೊತೆಗೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಹೆಚ್ಚಿನದಾಗಿ ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.